ತುಂಗ ವಿನೋದ ಸಂಗತ ಶೃಂಗಾರ ಶೃಂಗಾರ ಸಂಗೀತ ಇಂಗಿತವಾಯಿತು. ವಿಚಿತ್ರವಿದು ಗೋಪಾಲ ಬಾಲಕೃಷ್ಣ ಲೀಲೆಯು, ವಿಚಿತ್ರವಿದು ಗೋಪಾಲ ಬಾಲಕೃಷ್ಣ ಲೀಲೆಯು, ಲೀಲೆಯು ಕೃಷ್ಣ ಲೀಲೆಯು, ಇದು ಲೀಲೆಯು ಕೃಷ್ಣ ಲೀಲೆಯು. ಪಾಲನು ತರುವ ಬಾಲೆಯ ಕರೆವ, ಪಾಲನು ತರುವ ಬಾಲೆಯ ಕರೆವ, ಪಾಲನು ತರುವ ಬಾಲೆಯ ಕರೆವ, ಪಾಲನು ತರುವ ಬಾಲೆಯ ಕರೆವ, ಮೇಲೈನೆ ಮೇಲಾಗಿ ಮೆಲ್ಲುತ್ತ ಬರುವ, ಮೇಲೈನೆ ಮೇಲಾಗಿ ಮೆಲ್ಲುತ್ತ ಬರುವ. ವಿಚಿತ್ರವಿದು ಗೋಪಾಲ ಬಾಲಕೃಷ್ಣ ಲೀಲೆಯು, ವಿಚಿತ್ರವಿದು ಗೋಪಾಲ ಬಾಲಕೃಷ್ಣ ಲೀಲೆಯು, ಲೀಲೆಯು ಕೃಷ್ಣ ಲೀಲೆಯು, ಇದು ಲೀಲೆಯು ಕೃಷ್ಣ ಲೀಲೆ. ಚಂದ ಹೆಣ್ಣಿನ ಚಂದ, ಕಣ್ಣಿಂದ ಕಂಡಾಗ ಬಣ್ಣನೆ ತಿಳಿಯುವ, ಕಣ್ಣಿಂದ ಕಂಡಾಗ ಬಣ್ಣನೆ ತಿಳಿಯುವ. ವಿಚಿತ್ರವಿದು ಗೋಪಾಲ ಬಾಲಕೃಷ್ಣ ಲೀಲೆ, ವಿಚಿತ್ರವಿದು ಗೋಪಾಲ ಬಾಲಕೃಷ್ಣ ಲೀಲೆಯು, ಲೀಲೆಯು ಕೃಷ್ಣ ಕೃಷ್ಣ ಲೀಲೆಯು, ಕೃಷ್ಣ ಲೀಲೆಯು, ಕೃಷ್ಣ ಲೀಲೆಯು, ಕೃಷ್ಣ ಲೀಲೆಯು.
ಪ್ಲಾಸ್ಟಿಕ್.
ಕೆಂಚ! ಏಯ್! ಬಾ, ಬಾ, ಬಾ! ಮಲ್ಲ! ಬಾ, ಬಾ!
ಏ ಏ ಏ ಮಲ್ಲ, ನೋಡ್ ಮತ್ತೆ ಏಟ್ ಕೊಟ್ಬಿಡ್ತೀನಿ ಅಷ್ಟೇ. ಏ, ಬಾ, ಬಾ, ಬಾ. ಏ, ಏ, ಕೆಂಚ. ಏ, ಮಲ್ಲ. ಏ, ಏ, ಏ. ಏ, ಕೆಂಚ, ನೋಡ್ ಮತ್ತೆ, ಏ, ಮಲ್ಲ. ಏ, ಏ, ಬಾ, ಬಾ, ಬಾ. ಏ, ಏ, ಏ.
ಇವನು ಬಸಲಿಂಗ. ಇದು ಬಸಲಿಂಗನ ಕತೆ. ಬಸಲಿಂಗನಿಗೆ ಇದು ಪುರುಸೊತ್ತೇ ಇಲ್ಲದ ಕಾಲ. ಗೇಯುವುದನ್ನೇನಾದರೂ ನಾಲ್ಕೇ ದಿನ ತಡ ಮಾಡಿದರೆ ಕುಳ ನೆಲದಲ್ಲಿ ನಾಟುವುದೇ ಇಲ್ಲ.
ಇರುವುದು ಎರಡೇ ಎತ್ತು. ಒಂದು ಮಲ್ಲಪ್ಪ, ನೊಗ ಇಟ್ಟೊಡನೆ ಮಲಗಿ ಬಿಡುತ್ತದೆ. ಎಷ್ಟು ಹೊಡೆದರೂ ಏಳುವುದೇ ಇಲ್ಲ.
ಇನ್ನೊಂದು ಕೆಂಚಪ್ಪ, ಅದರ ಕಥೆಯೂ ಹೀಗೆಯೇ. ತನ್ನ ಜೊತೆಗಾರನಂತೆಯೇ ಮಲಗಿ ಒಂದು ಏಟು ಕೊಟ್ಟಾಗ ಮಾತ್ರ ಏಳುತ್ತದೆ.
ಈ ಜೊತೆಗಾರ ತನ್ನ ಕೆಲಸವನ್ನು ಮರೆತಿದ್ದಕ್ಕೆ ಬಹಳ ಸಂತೋಷ ಪಡುತ್ತದೆ.
ಏಯ್, ಏ, ಕೆಂಚ, ಬಾ, ಬಾ, ಬಾ. ಏ, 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 ಬಾ. ಎಷ್ಟು ಹೊಡೆದ್ರು ಅಲ್ಲಾಡೋದೇ ಇಲ್ಲ. ಏ, ಬಾ, ಬಾ. ಏ, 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 ಕೆಂಚ, ಮಲ್ಲ. ಏ, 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 ಮಲ್ಲ. ಏ, ಕೆಂಚ, ನೋಡ್ ಮತ್ತೆ. ಏ, ಸಿದ್ಲಿಂಗಿ, ಸಿದ್ಲಿಂಗಿ, ನಾನಿಲ್ಲಿ ಒದ್ದಾಟ ಮಾಡ್ತಾ ಇದ್ದೀನಿ, ನೀನು ಒಳಗಡೆ ಏನ್ ಮಾಡ್ತಾ ಇದೀಯಾ? ಬಾ, ಸಹಾಯ ಮಾಡು.
ಏ, ಮಲ್ಲಪ್ಪ.
ಏ, ಹಿಡ್ಕ ಇದನ್ನ, ಹಿಡ್ಕ. ಏ, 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 ನೋಡು, ಗೇಯ್ಮೆ ಮಾಡೋದು 4 ದಿನ ತಡ ಆದ್ರೆ ಕುಳ ನೆಲದಲ್ಲಿ ನಾಟೋದಿಲ್ಲೋ.
ಅಲ್ಲೋ ಮಾರಾಯ, ಇವೆರಡು ನಿನ್ನ ಮಾತೇ ಕೇಳೋದಿಲ್ಲ, ಇನ್ ನನ್ ಮಾತು ಕೇಳ್ತಾವ? ಬೇಡ ಬೇಡ ಅಂದ್ರು ನಾನ್ ಕರಿತೀಯ ನೋಡ್ತೀನಿ.
ಓ. ಆ? ಆ? ಆಹಾ. ನೋಡಿದ್ಯಾ? ನಿನ್ನ ಮಲ್ಲಪ್ಪ ಅಪ್ಪ ನೊಗ ಇಡೋದೇ ತಡ, ನೆಲದ ಮೇಲೆ ಮಲಗಿ ಬಿಡ್ತದೆ. ಅಯ್ಯ, ನೋಡು ನೋಡು, ಒಂದು ಏತಿ ಅಂದ್ರೆ ಇನ್ನೊಂದು ಪ್ರೇತಿ ಅಂದಂಗೆ. ಏನು ಮಾಡಿದ್ರು ಅಲ್ಲಾಡೋದೇ ಇಲ್ಲ. ಪರದೇಶಿಗಳ, ಸೋಂಬೇರಿಗಳ. ಏಯ್ ಏಯ್ ಮಲ್ಲಪ್ಪ, ನೋಡಿಲ್ಲಿ, ಹಿಂಗೆ ಮಾಡಿದ್ರೆ ನಿನ್ನ ಹೊಟ್ಟೆಗೆ ಮುಳ್ಳು ಕಟ್ಬಿಡ್ತೀನಿ ಅಷ್ಟೇ.
ಏ, ಏನ್ ಮಾತು ಅಂತ ಆಡ್ತೀಯ?
ಆ?
ಪಾಪ, ಅವು ದಣದಿರ್ತಾವು.
ಆ?
ಮುಳ್ ಕಟ್ತಾರಂತ.
ಮುಳ್ಳು.
ಆಹಾಹಾಹಾ.
ಏನ್ ಮಾತಾಡ್ತೀಯ?
ಸಾಕು ಸಾಕು ಮುದ್ದು ಮಾಡಿದ್ದು. ಬಾಯಿ ಕಡೆ ಹಿಡ್ಕಾ ಇದನ್ನು.
ಕೊಡು.
ಮಾಡ್ತೀನಿ ಮಲ್ಲಪ್ಪ.
ಕೆಂಚಪ್ಪ.
ಏಯ್ ಮಲ್ಲು, ಪಾಪ ಬರ್ಸ್ಬೇಡ ನಂಗೆ ಮತ್ತೆ.
ಎದ್ದ ಎದ್ದ ಮೇಲೆ.
ಏಯ್ ಬಾಯ್.
ಏ ಕೆಂಚಪ್ಪ, ಏ ತಡಿ ತಡಿ ತಡಿ, ಬಂದೆ ತಡಿ.
ಎದ್ದೇಳ. ಬಾಯ್. ಎಲ್ಲಿಗೆ ಬರ್ತೀಯ?
ತಡಿ ಒಂದ್ ಮಿನಿಟ್.
ಅಯ್ಯ ನಿನ್ನ.
ಆ, ಕೆಂಚಪ್ಪ, ಮಲ್ಲಪ್ಪ, ಬಾ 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 ಬರ್ರಿ. ಆ,
ಆ? ಅಯ್ಯಯ್ಯ.
ಪಾಪ ಎಷ್ಟು ಹೊಟ್ಟೆ ತಿಂತಾನೆ, ಹೆಂಗ್ ತಿಂತದವು.
ಆಹಾ, ಹಸ್ತಿತ್ತು ಹಸ್ತಿತ್ತು.
ಆ.
ಓ ಓಹೋ, ಸುಂಟ.
ಏ,
ಒಪ್ಪ ಒಪ್ಪ.
ಮಲ್ಲಪ್ಪ, ಆ, ಮಲ್ಲಪ್ಪ.
ಓ ಓ ಓ ಓ, ನಿಧಾನ ನಿಧಾನ ನಿಧಾನ.
ನಕ್ಕೆ.
ಆಹಾ ಆಹಾ, ನೋಡು, ತಿಂದು ತಿನ್ಕೊಳ್ಳೋದು ನೋಡು ಹೆಂಗೆ ಅಂತ.
ನೀನ್ ಹಂಗೆ ಕಣ್ಣಾಕ್ತೀಯ? ಮನೆ ಮಕ್ಕಳು ಉಂಡ್ರೆ ಕೇಳಲ್ಲಂತೆ, ಮಳೆ ಬಂದ್ರೆ ಕೇಳಲ್ಲಂತೆ. ಪಾಪ ಅವು ದುಡಿತಾವು ತಿಂತಾವು.
ಆ, ತಿನ್ಸು ತಿನ್ಸು. ಈ ಎರಡು ಯಾವ ಜನ್ಮದಲ್ಲಿ ನನ್ನ ಶತ್ರುಗಳಾಗಿದ್ದೆ, ಈಗ ಬಂದು ನನ್ನ ಹೊಟ್ಟೆ ಉರಿಸ್ತಿವೆ. ಅಯ್ಯ, ಇವುಗಳನ್ನು ನಂಬ್ಕೊಂಡು ನಾನು ದುಡಿಮೆ ಮಾಡ್ದಂಗೆ. ಏಯ್, ಸಿದ್ಲಿಂಗಿ, ಈ ಕಳ್ಳು ಎತ್ತುಗಳನ್ನ ಯಾರಾದ್ರೂ ಒಬ್ಬರಿಗೆ ಸಾಕಿ ಸಾಗಾಕ್ಬಿಡೋಣ.
ಹ್ಮ್. ಅಯ್ಯಯ್ಯಯ್ಯಯ್ಯ, ಏನ್ ಮಾತು ಅಂತ ಆಡ್ತೀಯ?
ಯಾಕೆ?
ಏ, ಆ, ಆ, ಆ.
ಆ?
ಪಾಪ ಅವು ಎಷ್ಟು ವರ್ಷದಿಂದ ನಮ್ ಜೊತೆಗೆ ಬದುಕು ಮಾಡಿಲ್ಲ. ಮಲ್ಲ ಹುಟ್ಟಿದಿಲ್ಲೇನೆ, ಮನೆ ಮಗ ಅವನು, ಲಕ್ಷ್ಮಿ ಮಗ ಅವನು.
ಲಕ್ಷ್ಮೀ ಮಗ.
ಹ್ಞೂ ಮತ್ತೆ.
ಆಹಾಹಾಹಾ, ಹಿಂಗೆ ಮುದ್ದು ಮಾಡಿ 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 ಹಾಳು ಮಾಡಿಬಿಟ್ಟಿದ್ಯಾ. ಎಷ್ಟು ವರ್ಷ ನಿನ್ನ ಮಾತು ನಂಬಿ ಇವುಗಳನ್ನ ಸಾಕಿದ್ದಾಯ್ತು. ಕೆಲ್ಸಕ್ಕೆ ಬಾರ್ದವು, ಜೋಬದ್ರದವು. ಇವನ್ನೆಲ್ಲ ನಂಬ್ಕೊಂಡ್ರೆ ನಾನು ಗೈಮ ಮಾಡ್ದಂಗೆ.
ನೋಡ ಯಜಮಾನ, ನನಗೇನ್ ಸರಿ ಅನ್ಸ್ತದೋ ಅದನ್ನ ನಾನು ಹೇಳಿದ್ದೀನಿ. ಇನ್ನು ನಿನಗೇನ್ ಸರಿ ಅನ್ಸ್ತದೋ ಅದನ್ನೇ ಮಾಡು. ಇಲ್ಲ ನೋಡ, ಆಮೇಲೆ ಮತ್ತೆ ನಾನು ಕೇಳಕ್ ಬರ್ಬೇಡ. ಅಯ್ಯಯ್ಯಯ್ಯ, ಇಲ್ಲ ಬಾ.
ಅಕ್ಕ, ಇದೊಂದು ಶುರುವಾಯ್ತು.
ಅಲ್ಲ, ನಿಂತೊಳ್ಳೆ ಕತಿ ಆತಲ್ಲ. ಎತ್ತುಗಳು ತಿಂದ್ರು ಏನಾರ ಅಂತೀಯ, ಕೂಸು ಹತ್ರು ಅಂತೀಯ. ಇಲ್ಲ ಇಲ್ಲ ಇಲ್ಲ, ಪಾಪ ಕೂಸು ರಾತ್ರೆಲ್ಲ ಹತ್ತು ಹತ್ತು ಕೆಮ್ಮಿ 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 ನಿದ್ದಿನೇ ಮಾಡಿಲ್ಲ. ಶಿವಕುಮಾರ ಸ್ವಾಮಿಗಳ ಹತ್ರ ಕರ್ಕೊಂಡು ಹೋಗು ಅಂತ ಎಷ್ಟು ಸಲ ಹೇಳಿಲ್ಲ ನಿನಗೆ? ಇಲ್ಲ ಇಲ್ಲ, ಇಲ್ಲ.
ಏ, ನಿನಗೆ ಹೆಂಗಸರಿಗೆ ಇನ್ನೇನು ಅದೊಂದೇ ಧ್ಯಾಸ, ಮಗು, ಮನೆ, ಮಠ.
ಉಳ್ಳಾಯಿ ಉಳ್ಳಾಯಿ ಉಳ್ಳಾಯಿ, ಇಲ್ಲ ಕಣ, ಬಾ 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 ಬಾ, ಇಲ್ಲ ಬಾ ಬಾ.
ಆ, ಆ, ಈ ಕಳ್ಳಾಟದ ಎತ್ತುಗಳನ್ನ ಹೆಂಗಾದ್ರೂ ಸಾಕಿ ಮಾಡಿ ಸಾಗ ಹಾಕಿ ಹೊಸ ಐನಾತಿ ಎತ್ತುಗಳನ್ನ ಕೊಂಡ್ಕೊತೀನಿ. ಆ. ಏಯ್, ನೋಡ್ರ ಕೊಟ್ಟಿಗೆಗೆ. ಆಹಾ, ಸಿದ್ಲಿಂಗಿ ನಿಮ್ಮನ್ನ ಪೂರ್ತಿ ಹಾಳು ಮಾಡಿಬಿಟ್ಟಿದ್ದಾಳೆ. ಹೌದಾ? ಮಾಡ್ತೀನಿ ತಡ್ರಿ. ಸಿದ್ಲಿಂಗಿ, ಹಾಕು ಹಾಕು ಸ್ವಲ್ಪ
ಓ ಅಯ್ಯ, ನೀನ್ ಹೇಳ್ದೆ ಮತ್ತೆ ನೋಡ್ ನಾನು.
ಹಾಕು. ಹಾ.
ಏ, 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 ಏ. ಅಯ್ಯಯ್ಯೋ. ಏನು ಕಾಟ ಕೊಡ್ತಾವ್ ನೋಡು ನಿನಗೆ ಎತ್ತುಗಳು.
ಬಾ ಬಾ, ಎತ್ತು ಬಾ, ಕೆಲಸ
ಆ, ನಿನ್ನೊಂದು ಅಮ್ಮ.
ಕಾಣಿಸಿಕೊಂಡಿತು. ಈ ತೊಂದರೆ ತನ್ನನ್ನು ಇಷ್ಟೊಂದು ಘಾಸಿಗೊಳಿಸಿತೆಂದು ಬಸಲಿಂಗ ಊಹಿಸಿರಲೇ ಇಲ್ಲ. ತನ್ನ ಮಲಗುವ ಎತ್ತನ್ನು ಸಾಟಿ ಮಾಡಲು ತಾನು ಅನಿವಾರ್ಯವಾಗಿ ಹೇಳಲೇಬೇಕಾದ ಸುಳ್ಳು ಅವನ ತಲೆ ತಿನ್ನತೊಡಗಿತು.
ಕೆಂಚ, ಮಲ್ಲ, ಆ, ನಿಮ್ಮನ್ನು ಮಾರಿ ಬೇರೆ ಎತ್ತುಗಳನ್ನ ಕೊಂಡ್ಕೋತೀನಿ. ಆ ಗೊತ್ತಾಗತ್ತೆ ನಿಮಗೆ. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡ್ಬೇಕಂತೆ. ನಾಲ್ಕು ಸುಳ್ಳು ಹೇಳಿ ನಿಮ್ಮನ್ನು ಮಾರಕ್ಕಾಗಲ್ವಾ? ಬೇಡ, ಎರಡೇ ಎರಡು ಸಾಕು. ನಿಮಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ, ನಿಮ್ಮ ಸಿದ್ಲಿಂಗಿಗೂ.
ಒಂದೇ ರೀತಿ ಸಾಗುವುದು ಬದುಕಿನ ಲಕ್ಷಣವಲ್ಲ. ಕೆಲವೊಮ್ಮೆ ಅಸ್ವಾಭಾವಿಕವಾದುದನ್ನೇ ಸಹಜ ಸ್ವಾಭಾವಿಕವಾದುದೆಂದು ಬದುಕು ಬಿಂಬಿಸಿಬಿಡುತ್ತದೆ. ಬಸ್ಲಿಂಗಿ, ಮಗು, ಕೆಂಚಪ್ಪ, ಮಲ್ಲಪ್ಪ ಇವರೊಡನೆ ಸ್ವಚ್ಛಂದ ಜರಿಯಂತೆ ಸಾಗುತ್ತಿದ್ದ ಬಸಲಿಂಗನ ಬದುಕಲ್ಲೂ ಇಂಥದ್ದೇ ಒಂದು ಕ್ಲೇಶ, ಆಘಾತ ಇದ್ದಕ್ಕಿದ್ದಂತೆ ಬಂದೆರಗಿತು.
ಅಮ್ಮ, ಅಯ್ಯಯ್ಯೋ, ಏನಿದು? ಆ, ಸಿದ್ಲಿಂಗಿ, ಕಣ್ಣು.
ಏನಾಯ್ತು?
ಹೋಯ್ತು.
ಹೋಯ್ತು? ಎಲ್ಲಿಗೆ ಹೋಯ್ತು?
ಏ, ಅಲ್ಲಿಂದ ಮಾತಾಡ್ತೀಯಲ್ಲ, ಬಂದು ನೋಡ್ಬಾರ್ದ?
ಎಲ್ಲಿ ಎಲ್ಲಿ ತೋರ್ಸು.
ಅಬ್ಬಾ.
ಎಲ್ಲಿ ಕಣ್ ಬಿಡು ನೀನು. ಎಲ್ಲಿ ಬಿಡು ಬಿಡು. ಉಫ್.
ಅಮ್ಮ.
ಉಫ್. ಇಲ್ಲಿ ಕಣ್ಣು. ಏ, ಏನು ಹಾಗೆ ಇಲ್ಲ. ಸುಮ್ನೆ ಕಾಯ್ತೀನಿ.
ಏ, ಸರಿಯಾಗಿ ನೋಡು ಅಂದ್ರೆ ನೀನೊಂದು. ಅಬ್ಬಾ.
ಎಲ್ಲಿ ಬಾ. ಎಲ್ಲಿ ಕಣ್ಬಿಡು ಕಣ್ಬಿಡು ನೀನು. ಎಲ್ಲಿ ಕಣ್ಣು ಕೆಂಪು ಆಗಿಲ್ಲ, ಬಾವು ಬಂದಿಲ್ಲ. ಸುಮ್ ಸುಮ್ಮನೆ ಕಣ್ಣು ಕಣ್ಣು ಅಂತೀಯ. ಪಾಪ ಕೂಸು ರಾತ್ರೆಲ್ಲ ಕೆಮ್ಮಿ ಕೆಮ್ಮಿ ನಿದ್ದೆನೇ ಮಾಡಿಲ್ಲ. ನನ್ನ ಒಳಗೆ ಕೆಲಸ ಐತೆ, ನಾನು ಹೋಗ್ತೀನಿ.
ಏನು ಹೇಳೋದು ಈ ಕಣ್ಣು ಟೇಮಿಗೆ ಸರಿಯಾಗಿ ನಾಟಿ ಮಾಡೋಣ ಅಂದ್ರೆ ಈ ಕಳ್ಳ ಎತ್ತುಗಳು ತಲೆನೋವು. ಇಷ್ಟು ಸಾಲದು ಅಂತ ಹೊಸದಾಗಿ ಈ ಕಣ್ಣು ಶುರುವಾಗಿದೆ ಇವಕ್ಕೆ. ಆಹಾಹಾಹಾಹಾ. ಆ, ಗಡದ್ದಾಗಿ ತಿನ್ನಿ ತಿನ್ನಿ, ಮಲಗಿ ಸಗಣಿ ಹಾಕಿ. ಆ, ಆ.
ಆ ಸಿದ್ದಂಗಿ, ಓ ಪಾಪ, ಹಾಕು ಮೇವು ಚೆನ್ನಾಗಿ ಹಾಕು, ತಿಂದು ಸಗಣಿ ಹಾಕ್ಲಿ, ನೀನು ಹೋಗಿ ಕಟ್ಟು ಬೆರಣಿ.
ಅದೆಷ್ಟು ವಟ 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 ಅಂತ ಮಾತಾಡ್ತಿ, ಒಂದ್ ಸ್ವಲ್ಪ ಹೊತ್ತು ಸುಮ್ ಕುತ್ಕ.
ಈ ಕಳ್ಳಿ ಎತ್ತುಗಳನ್ನ ಮಾರದ ಹೊರತು ನನಗೆ ಉಳಗಾಲ ಇಲ್ಲ. ಮಾರಬೇಕು ಅಂದ್ರೆ ಸುಳ್ಳು ಹೇಳಬೇಕು. ಹೆಂಗಪ್ಪ ಸುಳ್ಳು ಹೇಳೋದು? ಇರೋದನ್ನು ಹೇಳಿದ್ರೆ ಮಾರಾಟನೇ ಆಗಲ್ಲ. ಇಟ್ಕೊಂಡ್ರು ಕಷ್ಟ, ಸುಳ್ಳು ಹೇಳಿ ಮಾರಕ್ಕೂ ಕಷ್ಟ. ಸತ್ಯದ ತಲೆ ಮೇಲೆ ಹೊಡೆದಂಗೆ ಸುಳ್ಳು ಹೇಳಬೇಕು ಅಂತಾರೆ. ನನ್ನ ಕೈಲಿ ಸತ್ಯದ ತಲೆ ಮೇಲೆ ಹೊಡೆಯಕ್ಕಾಗತ್ತ? ಏನಂತ ಹೇಳಿ, ಹೆಂಗೆ ಹೇಳಿ? ಸುಳ್ಳು ಹೇಳಕ್ಕೆ ನಂಗೆ ಮನಸ್ಸೇ ಬರಲ್ಲ. ಆ ಶಿವನೇ, ಇಂಥ ಎತ್ತುಗಳನ್ನ ನೋಡ್ರಪ್ಪ, ಇವು ಅಂತಿಂತ ಎತ್ತುಗಳಲ್ಲ, ಐನಾತಿ ಎತ್ತುಗಳು. 24 ಗಂಟೆ ದುಡಿತವೆ, ತಿನ್ನಕ್ಕೂ ಕೇಳಲ್ಲ, ಮಲಗಕ್ಕೂ ಕೇಳಲ್ಲ ಅಂತ ಇದ್ದದ್ದು ಇಲ್ಲದ್ದು ಎಲ್ಲ ಸೇರಿಸಿ ಬಣ್ಣ ಕಟ್ಟಿ ಹೇಳಕ್ಕಾಗುತ್ತಾ? ತೂತು ಬಿಡ್ತು ಬಿಡ್ತು ಅನ್ನು. ಅಮ್ಮ, ಅಯ್ಯೋ, ಆಗ್ಲೇ ಹೇಳಿಲ್ವಾ ಕಣ್ಣು ಅಂತ?
ಏನಾಯ್ತು?
ನಿಂದು ಒಂದು ಒಳ್ಳೆ ಆಯ್ತು ಅಪ್ಪ.
ಒಳ್ಳೆ ಕಣ್ಣು ಆತಲ್ ನೋಡು.
ಸುಳ್ಳು ಹೇಳಲು ಒಂದು ರೀತಿಯ ವಿಚಿತ್ರವಾದ ಭಂಡತನ, ಧೈರ್ಯ ಬೇಕಾಗುತ್ತದೆ. ಪಾಪ ಬಸಲಿಂಗ ಅಂಥವನಲ್ಲ. ಸುಳ್ಳು ಹೇಳಲು ಬೇಕಾದ ಛಾತಿ, ಮಾತುಗಾರಿಕೆ ಇವನಲ್ಲಿ ಇರಲಿಲ್ಲ. ಇನ್ನು ಈ ಕಳ್ಳೆತ್ತುಗಳನ್ನು ಮಾರಾಟ ಮಾಡಲು ಬೇಕಾದ ಬಣ್ಣದ ಮಾತುಗಳನ್ನು ಲೆಕ್ಕ ಹಾಕಿದಂತೆಲ್ಲ ಇವನ ತಲೆ ಬಿಸಿಯಾಗುತ್ತಿತ್ತು. ಸುಳ್ಳಿನ ಆಲೋಚನೆ ಮಾಡಿದಂತೆಲ್ಲ ಇವನ ಕಣ್ಣು ನೋವು ಹೆಚ್ಚಾಗುತ್ತಲೇ ಹೋಯಿತು. ಈ ನೋವಿನಲ್ಲೇ 2-3 ದಿನ ಕಳೆದವು.
ಏ ಧೂಳೆಬ್ಸ್ಬೇಡ ನೀನು.
ಅಯ್ಯೋ ಇಲ್ಲ ಬಿಡು. ಎಲ್ಲಿ ನನಗೆ ಕರಡಿ ತೋರ್ಸು ಒಂಚೂರು.
ಆಹಾ, ಬಂದ್ಬಿಟ್ಲು ಬಿಂದಾಣಿ ಬಿತ್ತಿ. ಅಮ್ಮ, ಈ ಪಾಟಿ ಕಣ್ಣೋಯ್ತಾ ಇದೆಯಲ್ಲ, ಮೊನ್ನೆ ತನಕ ಸರಿಯಾಗಿ ಇತ್ತು, ಏನಾಗಿರ್ಬೋದು? ಸಿದ್ದಂಗಿ, ಕಣ್ಣು ಮೇಲೆ ಇರಬಹುದಾ?
ಓ
ನೋಡಿಲಿ ಈಗ.
ಎಲ್ಲಿ ತೋರ್ಸು. ಕಣ್ಣು ಕೆಂಪಗೂ ಆಗಿಲ್ಲ, ಮತ್ತೆ ಮದ್ರಾಸ್ ಕಣ್ಣಾದ್ರೂ ಕೆಂಪಾಗಬೇಕಲ್ಲ, ಅದು ಆಗಿಲ್ಲ. ಮತ್ ನಾನು ಉಷ್ಣದ ಪದಾರ್ಥ ಏನು ಮಾಡೇ ಇಲ್ಲ. ಎಲ್ಲಿ ನಮ್ ತೋರ್ಸು. ಏ ಏನೂ ಆಗಿರೋದಿಲ್ಲ ಬಿಡು.
ಆದ್ರೆ ಮಂಜು ಮಂಜಾಗಿ ಕಾಣ್ತಿದ್ಯಲ್ಲ.
ಮಂಜು ಮಂಜಾಗ?
ಹ್ಮ್, ದೂರದ್ದೆಲ್ಲ ಮಸ್ಕು ಮಸ್ಕು. ಸಿದ್ಲಿಂಗಿ ನೋಡಿಲಿ, ಈಗ ಇಲ್ಲಿ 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 ಸುತ್ತ ನೋವು.
ಎಲ್ಲ ಮೆತ್ತಿಗೆ ಮೆತ್ತಿಗೆ. ಅವತ್ತಿಂದ ಅದನ್ನೇ ಹೇಳ್ತಾ ಇದೀಯ, ಸುತ್ತ ನೋವು ಕಣ್ಣು ಸುತ್ತ ನೋವು ಕಣ್ಣು ಅಂತ.
ಸಿದ್ಲಿಂಗಿ, ನಿಜವಾಗ್ಲೂ ಮಂಜಾಗ್ತಿದೆ, ನಾನು ಸುಳ್ಳು ಹೇಳ್ತಿಲ್ಲ. ನಂಗೆ ಸುಳ್ಳು ಹೇಳಕ್ ಬರಲ್ಲ. ನಿನ್ನಾಣೆ ನನ್ನಾಣೆ.
ಅಯ್ಯಯ್ಯಯ್ಯಯ್ಯ, ಇಷ್ಟು ಸಣ್ಣ ವಿಷಯಕ್ಕೆಲ್ಲ ಆಣಿ ಹಾಕಿಡ್ತೀಯ ನೀನು? ಬಿಡ್ತು ಆಣಿ.
ಏನು ಬಿಡ್ತೋ, ಒಳಗಿಂದ ಚುಚ್ಚಿದಂಗ ಆಗ್ತಿದೆ, ಅದಕ್ಕೆ ನಿನಗೆ ಹೊರಗೆ ಏನು ಗೊತ್ತಾಗ್ತಿಲ್ಲ.
ಎಲ್ಲ ಇನ್ನೊಮ್ಮೆ ಇನ್ನೊಮ್ಮೆ ತೋರ್ಸು. ನಂಗಂತೂ ನೀನು ಆ ಮಾಮೂಲ್ನಂಗೆ ಕಾಣ್ತಿದ್ಯಾ, ಏನು ವ್ಯತ್ಯಾಸನೇ ಗೊತ್ತಾಯ್ತಿಲ್ಲ.
ಹಂಗಾರೆ ಇದು ಪಕ್ಕಾ ಒಳಗಿಂದೊಳಗೆ ಆಗ್ತಿರೋದು, ಅದಕ್ಕೆ ಹೊರಗೆ ಏನು ಕಾಣಿಸ್ತಿಲ್ಲ. ಇವತ್ತು ನನ್ನ ಒಂದು ಕಣ್ಣು ಮಂಜಾಗ್ತಿದೆ, ಅದು ಇನ್ನೊಂದು ಕಣ್ಣಿಗೂ ಹಬ್ಬಿಟ್ರೆ ಅಯ್ಯೋ ನಾನು ಕುರುಡಾಗಿ ಹೋಗ್ತೀನಿ. ಆಮೇಲೆ ನಾನು ದುಡಿಮೆ ಹೆಂಗ್ ಮಾಡ್ಲಿ? ನಿನ್ನ ಗತಿ ಏನು? ನನ್ನ ಮಗಿನ ಯಾರು ನೋಡ್ಕೋತಾರೆ?
ಸರಿ ನೋಡು, ನೀನು ಅಷ್ಟು ಮುಂದಕ್ಕೆಲ್ಲ ವಿಚಾರ ಮಾಡಬೇಡ ನೀನು, ಏನಾಗೋದಿಲ್ಲ. ನೀನು ಎದುರ್ಕೊಂಡು ನನ್ನ ಎದುರಿಸ್ಬೇಡ ನೀನು. ಸುತ್ತಲೂ ಏನೂ ಆಗೋದಿಲ್ಲ. ನಮ್ಮ ಬೀದಿ ಮೂಲೆಯಲ್ಲಿ ಇದಾರಲ್ಲ ರಾಜಪ್ಪ ಡಾಕ್ಟ್ರು, ಅವ್ರ ಹತ್ರ ಒಬ್ಬ, ಅವ್ರ ಕೈಗುಣ ಬಹಳ ಒಳ್ಳೇದು. ಅವ್ರು
ಹತ್ತಿರವೇ ಇದ್ದ ಎಂದಿನ ವೈದ್ಯ ರಾಜಪ್ಪನವರಿಗೆ ತೋರಿಸಿದ. ನೋವಿನ ವಿವರಗಳನ್ನೆಲ್ಲ ಕೇಳಿದ ರಾಜಪ್ಪನವರು <laughs> ಏನೂ ಅರ್ಥವಾಗದಿದ್ದರೂ ಬಸಲಿಂಗನಿಗೆ ಧೈರ್ಯ ತುಂಬಲು ಒಳ್ಳೊಳ್ಳೆಯ ಮಾತುಗಳನ್ನಾಡಿದರು.
ನಮಸ್ಕಾರ
ಯಾರು? ವಾ, ಬಸ್ಲಿಂಗ,
ಡಾಕ್ಟ್ರೆ.
ಏನಾಯ್ತು?
ಡಾಕ್ಟ್ರೇ, 4 ದಿನದಿಂದ ಕಣ್ಣು ತುಂಬಾ ನೋವು, ಉರಿ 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 ಉರಿ, ಒಂದು 100 ಸೂಜಿಲಿ ಚುಚ್ಚಿದಂಗಾಗ್ತಿದೆ ಡಾಕ್ಟ್ರೆ. ಮಂಜು ಮಂಜು ಅರ್ಧಂಬರ್ಧ ಕಾಣಿಸ್ತಿದೆ.
ಓ, ಎಲ್ಲಿ ಹತ್ರ ಬಾ. ಕಣ್ಬಿಡು, ನಾಲ್ಗೆ ಹೊರಗಕ್ಕು, ಇನ್ನೂ ಉದ್ದ. ಅಯ್ಯ, ಸಾಕು, ನನಗೆಲ್ಲ ಗೊತ್ತಾಯ್ತು, ಎಲ್ಲ ಸರಿಯಾಗಿದೆ. ನೋಡಪ್ಪ, ನಿಮ್ಮ ಮನೆಯ ಮುಂದೆ ಸೂರ್ಯನ ಪ್ರಖರವಾದ ಕಿರಣ ಏನಾದರೂ ಬೀಳುತ್ತಾ?
ಪ್ರಖರ ಸೂರ್ಯ
ಇಲ್ಲ, ಗೊತ್ತಾಯ್ತು, ಎಲ್ಲವೂ ಸರಿಯಾಗಿದೆ. ಈಗ ನೋಡು, ಹಣ್ಣು ಅಥವಾ ಕಾಯಿ ಮರದ ಮೇಲಿಂದ ಕುಯ್ಯುವಾಗ ಆ ಹಣ್ಣೇನಾದ್ರೂ ನಿನ್ನ ಕಣ್ಣಿನ ಮೇಲೆ ಬಿತ್ತ?
ಇಲ್ಲ ಡಾಕ್ಟ್ರೆ.
ಹಣ್ಣಿನ ತೊಟ್ಟಿನ ಸೊನೆ ಏನಾದ್ರೂ ಬಿತ್ತ?
ಇಲ್ಲ.
ಕಲ್ಲೇನಾದ್ರೂ ಬಿತ್ತ?
ಇಲ್ಲಪ್ಪ.
<laughs> ಯಾವುದು ಇಲ್ಲ, ಎಲ್ಲ ಸರಿ. ನನಗೇ ಗೊತ್ತಿಲ್ಲದೆ ಇರುವಂತಹ ಈ ನೋವು ಯಾವುದಿದು? ಎಲ್ಲವೂ ಸರಿಯಾಗಿದೆ, ಎಲ್ಲವೂ ಸರಿಯಾಗಿದೆ.
ಗೊತ್ತಾಯ್ತಾ ಡಾಕ್ಟ್ರೆ?
ಗೊತ್ತಾಯ್ತು.
ಹಂಗಿದ್ರೆ ನನ್ನ ಕಣ್ಣು ವಾಸಿ ಆಗತ್ತಲ್ವಾ?
ವೈದ್ಯಲೋಕದ ಪವಾಡದ ಬಗ್ಗೆ ನಿನಗೇನು ಗೊತ್ತು? ಏನೋ
ಪವಾಡ
<laughs> ನೋಡಪ್ಪ, ಮೊನ್ನೆ ಒಬ್ಬ ರೋಗಿ ಬಂದ, ಗಡ್ಡ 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 ನಡುಗ್ತಾ ಇದ್ದಾನೆ. ನೋಡುವಾಗ್ಲೇ ಗೊತ್ತಾಯ್ತು ಇದು ಭಯಂಕರವಾದ ರೋಗ ಅಂತ. ಅವನನ್ನ ಇಲ್ಲೇ ಕದ್ದು ಕೂರಿಸಿ ನಾಡಿ ಹಿಡ್ದೆ ನೋಡು, ಟಕ್ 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 ಅಂತಿದ್ದ ನಾಡಿ ಒಂದೇ ಸಮನೆ ಟಕ್ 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 ಅಂತ ಸಮಸ್ಥಿತಿಗೆ ಬಂತು ನೋಡು.
ಸಮಸ್ಥಿತಿ.
<laughs> ಹಾ, ಇದಪ್ಪ ವೈದ್ಯ ಲೋಕದ ಪವಾಡ ಅಂದ್ರೆ. <laughs> ಮತ್ತೆ ನೋಡಪ್ಪ, ಇನ್ನೊಬ್ಬ ರೋಗಿ ಯಾರು ಹೇಳು?
ಯಾರು ಡಾಕ್ಟ್ರೆ?
ಸೊಂಟ ಕಳಕ. ಮುಂದೆ ನಾಲ್ಕು ಜನ, ಹಿಂದೆ ನಾಲ್ಕು ಜನ, ಆ ಕಡೆ ಈ ಕಡೆ ಎಲ್ರೂ ಹಿಡ್ಕೊಂಡು ಬರ್ತಾ ಇದ್ದಾರೆ. ಎಲ್ರಿಗೂ ಹೇಳಿದೆ ಕೈ ಬಿಟ್ಬಿಡಿ ಅಂತ. ಬಿಟ್ಟ ಬಿದ್ದ. ಅವನ ಹತ್ರ ಹೋದೆ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ದೆ, ಪಟಕ್ ಅಂತ ಎದ್ದು ನಿಂತ. ನೋಡಪ್ಪ, ಸ್ವಲ್ಪ ಹೊತ್ತಲ್ಲಿ ಕಿಲ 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 ಅಂತ ನಗ್ತಾ ಹೊರಟೇ ಹೋದ. ಇದು ನೋಡು, ಇದು ನೋಡು ವೈದ್ಯಕೀಯ ಪವಾಡ ಅಂದ್ರೆ. ಸರಿ, ಈಗ ನಿನಗೆ ನಾನು ಕೆಲವೊಂದು ಔಷಧಿ ಕೊಡ್ತೀನಪ್ಪ.
ಹ್ಞೂ ಡಾಕ್ಟ್ರೆ.
ಎರಡೇ ಎರಡು ದಿನದಲ್ಲಿ ಎಲ್ಲ ಸರಿಯಾಗುತ್ತೆ.
ಆಯ್ತು.
ಇದೆ, ಇದು ಲೇಹ. ಬೆಳಿಗ್ಗೆ ಎದ್ದ ತಕ್ಷಣ ಕಣ್ಣು ಮುಚ್ಚಿಕೊಂಡೆ ನಾಲಿಗೆ ಕೆಳಗೆ ಇಟ್ಟು 5 ನಿಮಿಷದ ನಂತರ ಜಗಿದು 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 ನುಂಗಬೇಕು. ಏನು?
ಜಿಗಿದು ಜಿಗಿದು.
ಜಗಿದು ಜಗಿದು. ಇದು ಎಣ್ಣೆ, 3¾ ಚಮಚ ಎಣ್ಣೆಗೆ 2¾ ಚಮಚ ಹಾಲನ್ನು ಸೇರಿಸಿ, ಹೌದು ಅಲ್ಲವ ಉಗುರು ಬೆಚ್ಚದಲ್ಲಿ.